Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಕನ್ನಡದ ನಂಬರ್ 1 ರಿಯಾಲಿಟಿ ಶೋ ಆಗಿರುವ ಬಿಗ್ ಬಾಸ್ ಕಾರ್ಯಕ್ರಮವನ್ನ ನಮ್ಮ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಅದ್ಭುತವಾಗಿ ನಡೆಸಿಕೊಡುತ್ತಾ ಬರುತ್ತಿದ್ದಾರೆ. ಈ ಮುಂಚೆ ಇದ್ದ ಪ್ರತಿ ಸೀಸನ್ಗೂ ಬಿಗ್ ಬಾಸ್ ಅಭಿಮಾನಿಗಳು ಒಳ್ಳೆಯ ಪ್ರತಿಕ್ರಿಯೆ ನೀಡುತ್ತಾ ಬಂದಿದ್ದಾರೆ. ಆದರೆ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಬಗ್ಗೆ ಭಾರೀ ಅಪಸ್ವರ ಕೇಳಿಬರುತ್ತಿದೆ. ಇದಕ್ಕೆಲ್ಲ ಕಾರಣ ರಂಗಭೂಮಿ ಕಲಾವಿದೆಯಾಗಿರುವ akshatha pandavpura ಮತ್ತು mjrakesh ಅವರ ಅತಿಯಾದ ಆತ್ಮೀಯತೆ. ಹೌದು, Rakesh Biggboss season 6 ಮನೆಯಲ್ಲಿ ಸಖತ್ತಾಗಿ ಗೇಮ್ ಮಾಡ್ತಾ ಇದ್ದಾರೆ ಅಂದ್ರೆ ತಪ್ಪಾಗ್ಲಾರದು. ಅಕ್ಷತಾ ಜೊತೆಗೆ ಹೆಚ್ಚು ಕ್ಲೋಸ್ ಆಗಿರುವ ರಾಕೇಶ್ಗೆ ಬಿಗ್ ಬಾಸ್ ಸ್ಪರ್ಧಿಗಳೇ ಒಂದೊಂದು ರೀತಿಯ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಸ್ವತಃ ತನ್ನ ಜೊತೆ ಇರುವ ಸ್ಪರ್ಧಿಗಳೇ ಈ ರೀತಿ ಅಂದರೂ ಕೂಡ rakesh ಮಾತ್ರ ಯಾವುದಕ್ಕೂ ಕ್ಯಾರೆ ಅನ್ನುತ್ತಿಲ್ಲ. ತಾನು ಮಾಡುತ್ತಿರುವುದೇ ಸರಿ ಎನ್ನುವ ತರಹ rakesh ನಡೆದುಕೊಳ್ತಾ ಇದ್ದಾರೆ. ಇನ್ನು ಬಿಗ್ ಬಾಸ್ ನೋಡುವ ಪ್ರತಿ ಅಭಿಮಾನಿಗಳು rakesh ಮತ್ತು ಅಕ್ಷತಾ ನಡವಳಿಕೆ ನೋಡಲು ಆಗುತ್ತಿಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೆಂಡ ಕಾರ್ತಾ ಇದ್ದಾರೆ. ಇವರನ್ನು ಹೊರಗೆ ಹಾಕಿ ಬಿಗ್ ಬಾಸ್ ಅಂತ ಕೇಳಿಕೊಳ್ತಾ ಇದ್ದಾರೆ. ಹೀಗಿರುವಾಗಲೇ ಕಿಚ್ಚ ಸುದೀಪ್ ಅವರು ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮದಲ್ಲಿ ಅಕ್ಷತಾ ಹಾಗೂ ರಾಕೇಶ್ಗೆ ನೀವಿಬ್ಬರು ಒಂದು ವಾರ ಮಾತನಾಡದೇ ಇರಬೇಕು ಅಂತ ಚಾಲೆಂಜ್ ಮಾಡಿದ್ದರು. ಆದರೆ ಸುದೀಪ್ ಅವರ ಮಾತಿಗೂ ಬೆಲೆ ಕೊಡದ rakesh akshatha ಜೊತೆ ಮಾತನಾಡಲು ಪದೇ ಪದೇ ಆಕೆ ಬಳಿ ಹೋಗಿ ಬ್ಯಾಟಿಂಗ್ ಆಡೋಣ ಬಾ ಅಂತ ಕರೆಯುತ್ತಿದ್ದರು. ಇನ್ನು ಇದನ್ನು ಪ್ರಶ್ನಿಸಿದ ಕಿಚ್ಚ ಸುದೀಪ್ ಅವರಿಗೆ rakesh ತಾನು ಮಾಡಿದ್ದೇ ಸರಿ ಎಂಬಂತೆ ಮಾತನಾಡಿದ್ದಾರೆ. ಅಕ್ಷತಾ ಜೊತೆ ಮಾತನಾಡುವುದನ್ನು ಬಿಡಲು ಆಗುವುದಿಲ್ಲ, ನಮ್ಮಿಬ್ಬರ ಜೊತೆ ಒಳ್ಳೆಯ ಫ್ರೆಂಡ್ಶಿಪ್ ಇದೆ, ಅದನ್ನ ಕಳೆದುಕೊಳ್ಳಲು ಇಷ್ಟವಿಲ್ಲದೆ ಅಕ್ಷತಾ ಜೊತೆ ಮಾತನಾಡಲು ಪ್ರಯತ್ನಿಸಿದೆ, ಆದರೆ ಬಲವಂತ ಮಾಡಿಲ್ಲ ಅಂತ ಸುದೀಪ್ ಜೊತೆ rakesh ಹೇಳಿದ್ದಾರೆ. ಸುದೀಪ್ ಅವರು ಕೇಳಿರುವ ಈ ಪ್ರಶ್ನೆಯನ್ನ ಕೇಳಿಯಾದರೂ ಅಥವಾ ಅಕ್ಷತಾ ತಾಯಿ ಹೇಳಿರುವ ಮಾತಿಗಾದರೂ rakesh ಸುಮ್ಮನೆ ಇರುತ್ತಾರೋ ಇಲ್ಲ ಅಕ್ಷತಾ ಜೊತೆ ಮುಂದೆಯೂ ಇದೇ ರೀತಿ ನಡೆದುಕೊಳ್ಳುತ್ತಾರೋ ಎಂಬುದನ್ನು ಕಾದು ನೋಡಬೇಕು. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.